ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವ್ಲಾಗನ್ನು ಶುರು ಮಾಡ್ತಾಯಿದ್ದೀನಿ. ಸೊ ಇವತ್ತು ಬಂದು ನಾನು ಅದೇ ಹೇಳಿದ್ನಲ್ಲ, ಶನಿವಾರ ಊರಲ್ಲಿ ಹಬ್ಬ ಇದೆ ಅಂತ ಹೇಳ್ಬಿಟ್ಟು ಅದಕ್ಕೆ ಹೊರಟಿದ್ವಿ. ಇನ್ನು ನನ್ನ ಮಗಳನ್ನ ನೈಟೇ ಬಂದು ಅಮ್ಮ ಕರ್ಕೊಂಡು ಹೋದರು. ಏನಕ್ಕೆ ಅಂತಲೂ ಕೂಡ ನಾನು ಆಲ್ರೆಡಿ ಹೇಳಿದ್ದೀನಿ ನಿಮ್ಮ ಹತ್ರ. ಅವಳಿಗೆ ಭರತನಾಟ್ಯ ಕ್ಲಾಸ್ ಇರೋದ್ರಿಂದ ಬರೋ ಆಗಿರಲಿಲ್ಲ ಅಂತ ಹೇಳ್ಬಿಟ್ಟು ಇನ್ನು ಎಲ್ಲ ನೈಟೇ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಬಟ್ಟೆಗಳು ಮತ್ತು ಗ್ರಾಸರೀಸು ಮತ್ತು ಏನೇನು ಬೇಕು ಅದನ್ನೆಲ್ಲ ಪೂರ್ತಿ ನೈಟೇ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇನ್ನು ಹೊರಡೋಣ ಅಂತ ಹೇಳ್ಬಿಟ್ಟು ಗಾಡೀಲೇ ಹೊರಟ್ವಿ. ಸ್ವಲ್ಪ ಚಳಿ ಇತ್ತು ಅನ್ನೋ ಕಾರಣಕ್ಕೋಸ್ಕರ ಬೆಳಿಗ್ಗೆ ಅಷ್ಟೊತ್ತಿಗೆ ಎದ್ದು ನಾವು ಯಾವಾಗ ಊರಿಗೆ ಹೋಗಬೇಕು ಅಂತ ಅಂದರೂ ಕೂಡ ನಾವು ಬೆಳಿಗ್ಗೆ ನಾಲ್ಕು ಗಂಟೆ ಐದು ಗಂಟೆಗೆ ಎದ್ದು ಸ್ನಾನ ಎಲ್ಲ ಮಾಡಿ ರೆಡಿಯಾಗಿ ನಾವು ಬಸ್ಸಲ್ಲಿ ಹೋಗ್ಬೇಕು. ಗಾಡಿ ಅಂತೂ ಇತ್ತೀಚೆಗೆ ತೊಗೊಂಡಿದ್ದು ಎಲ್ಲರಿಗೂ ನಿಮಗೂ ಗೊತ್ತು. ಸೊ ಒಂದು ನಾಲ್ಕು ತಿಂಗಳಾಯಿತು ಅಷ್ಟೇ ಗಾಡಿ ತೊಗೊಂಡು. ಆಗಸ್ಟಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ದಿನವೇ ತೊಗೊಂಡಿದ್ದು ಅಲ್ವಾ. ಸೊ ಮುಂಚೆ ಎಲ್ಲ ನಾವು ಬಸ್ಸಲ್ಲಿ ಹೋಗ್ತಿದ್ವಿ. ಬಸ್ಸಲ್ಲಿ ಹೋದರೂ ಕೂಡ ನಾಲ್ಕು ಮುಕ್ಕಾಲ್ಗೆ ಒಂದು ಬಸ್ ಇತ್ತಿತ್ತು ಇಲ್ಲಿ ನಮ್ಮ ಏರಿಯಾದಿಂದನೇ ಡೈರೆಕ್ಟಾಗಿ. ಸೊ ಆ ಬಸ್ಸಲ್ಲೇ ನಾವು ಯಾವಾಗಲೂ ಹೊರಡ್ತಿದ್ದಿದ್ದು. ಇನ್ನು ಈಗ ಗಾಡಿ ತಗೊಂಡ್ಮೇಲೆ ಸ್ವಲ್ಪ ಮಾಮೂಲಿ ಬೇರೆ ಟೈಮಲ್ಲೆಲ್ಲ ಹೋಗಿದ್ದೀವಿ. ಈಗ ಚಳಿ ಇರೋದ್ರಿಂದ ಸ್ವಲ್ಪ ಲೇಟಾಗಿ ಎದ್ದು, ಅದರಲ್ಲೂ ಗಾಳಿ ತುಂಬ ಇರುತ್ತೆ, ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಿಧಾನಕ್ಕೆ ಹೊರಟ್ವಿ ಅಂತಲೇ ಹೇಳ್ಬೋದು. ಇನ್ನು ಅಲ್ಲಿ ಮಧ್ಯದಲ್ಲಿ ನಿಲ್ಲಿಸ್ಬಿಟ್ಟು ಪೆಟ್ರೋಲ್ ಹಾಕಿಸ್ಕೊಂಡ್ರು. ಇನ್ನು ಟಿಫನ್ ಏನಾದರೂ ಮಾಡಿ ಅಂತಲೂ ಕೂಡ ಹೇಳಿದ್ರು. ಇಲ್ಲ, ನನಗೇನು ಬೇಡ, ಇನ್ನೇನು ಮನೆಗೆ ಹೋಗ್ತೀವಲ್ಲ ನಡೀರಿ ಅಂದ್ಬಿಟ್ಟು ಈ ಅವ್ನು ನನ್ನ ಮಗನೂ ತಿಂದಿಲ್ಲ, ನಾನು ತಿಂದಿಲ್ಲ, ಹಂಗೆ ಹೊರಟಿದ್ದಾಯಿತು. ಅಲ್ಲಿ ಕುಣಿಗಲ್ಲಿಂದ ಸಿಟಿ, ನಮಗೆ ನಮ್ಮ ಹಳ್ಳಿಗೆ ಅದು ಸಿಟಿ ಅಂತಲೇ ಹೇಳ್ಬೋದು. ಅಲ್ಲಿ ಕುಣಿಗಲ್ಲಲ್ಲಿ ಎಲ್ಲ ಇಳ್ಕೊಂಡು ಹೋಗಿ ಸ್ವಲ್ಪ ಇನ್ನು ಹಾರಗಳು ಅದು ಇದು ಏನೇನಾದರೂ ಇನ್ನೊಂದು ಸ್ವಲ್ಪ ಥರದ್ದು ಇರುತ್ತೆ. ಇಲ್ಲಿ ಬೆಂಗಳೂರಲ್ಲಂತೂ ನಿಜವಾಗ್ಲೂ ಹಾರನಂತೂ ಕೊಂಡೋಕ್ಕಾಗಲ್ಲ. ಸೊ ಅಲ್ಲಿ ಸ್ವಲ್ಪ ಕಡಿಮೆಗೆ ಸಿಗುತ್ತೆ ಹಾರಗಳು. ಹಾರಗಳು ತೊಗೊಂಬರ್ತೀನಿ ಅಂತ ಇಲ್ಲೇ ನಿಂತಿರಿ ಅಂತ ಹೇಳ್ಬಿಟ್ಟು ನಿಲ್ಲಿಸ್ಬಿಟ್ಟು ಹೋಗಿದ್ರು. ಅವ್ರು ತೊಗೊಂಬಂದರು ನಮ್ಮ ಯಜಮಾನ್ರು. ತೊಗೊಂಡು ಬಂದಮೇಲೆ ಇನ್ನು ಮನೆಗೆ ಬಂದು ಫ್ರಿಜ್ಜಲ್ಲಿ ಇಡೋ ಅಂಥದ್ದನ್ನೆಲ್ಲ ಫ್ರಿಜ್ಗಿಟ್ಟು, ಇದು ಹೆಣ್ಣು ದೇವ್ರದ್ದು ಜಾತ್ರೆ ಬಂದು ಇರೋದು ಮೂಗೂರು ತಿಬ್ಬಾದೇವಿ ಟಿ ನರಸೀಪುರದಲ್ಲಿ ಸೊ ಇರೋದು. ಅಲ್ಲಿ ಯಾವತ್ತು ಫಸ್ಟ್ ದಿನ ಒಂದು ವಾರ ಜಾತ್ರೆ ಆಗುತ್ತೆ. ಯಾವತ್ತು ಫಸ್ಟ್ ಡೇ ಫಸ್ಟ್ ದಿನವೇ ಬಂಡಿ ಅಂತ ಹೇಳ್ಬಿಟ್ಟು ಎಳಿತಾರೆ. ಆ ಬಂಡಿ ದಿನವೇ ನಮ್ಮ ಊರಲ್ಲಿ ಮಾಡೋದು. ಸೊ ನಮ್ಮ ಊರಲ್ಲಿ ಯಾರು ಅಲ್ಲಿ ಅಷ್ಟು ದೂರ ಹೋಗೋಕೆ, ಟಿ ನರಸೀಪುರ ಅಂತ ಅಂದರೆ ಮೈಸೂರು ಎಲ್ಲರಿಗೂ ಗೊತ್ತಿರೋ ವಿಷಯನೇ ಅದು. ಸೊ ಮೈಸೂರಲ್ಲಿ ಇರೋದ್ರಿಂದ ಎಲ್ಲ ಅಲ್ಲಿ ಹೋಗೋಕ್ಕಾಗಲ್ಲ. ಮತ್ತು ಒಂದು ವಾರ ಪೂರ್ತಿ ಜಾತ್ರೆ ನಡೆಯುತ್ತೆ, ಕಾಲಿಡೋದಕ್ಕೂ ಜಾಗ ಇರಲ್ಲ ಅನ್ನೋ ಕಾರಣಕ್ಕೋಸ್ಕರ ಬಿಡು ದಿನದಲ್ಲಿ ಹೋಗಿ ಅಲ್ಲಿಗೆ ಪೂಜೆ ಮಾಡಿಸ್ಕೊಂಬರ್ತಾರೆ ಹೆಣ್ದೇವ್ರಿಗೆ. ಇವಾಗ ಜಾತ್ರೆಗೂ ಕೂಡ ಎಷ್ಟೋ ಜನ ಹೋಗ್ತಾರೆ, ಸ್ವಲ್ಪ ಬಿಡುವಿರೋರು ಫ್ರೀ ಇರೋರು ಹೋಗ್ತಾರೆ. ಸೊ ನಾವು ಯಾವಾಗಲೂ ಊರಲ್ಲೇ ಆಚರಿಸೋದು. ನಮ್ಮದು ಗಂಡು ದೇವ್ರು ಬಂದು ಆಂಜನೇಯ ಸ್ವಾಮಿ.
ಅವ್ರನ್ನ ದೇವ್ರನ್ನ ಎತ್ಬಿಟ್ಟು ಆಮೇಲೆ ತೊಗೊಂಡೋಗಿ ಅಲ್ಲಿಟ್ಬಿಟ್ಟು, ನಮ್ಮೂರಲ್ಲಿ ಎಲ್ಲಿದೆ ಅಂತ ಕೇಳೋದಾದರೆ ಈ ದೇವ್ರಿಗೆ ಹಣ್ಣು ಕಾಯಿ ಅಂತ ಅಂದರೆ ತುಂಬ ಪ್ರಿಯ. ಅರಿಶಿನ ಕುಂಕುಮ ಹಣ್ಣು ಕಾಯಿ ಅಂದರೆ ತುಂಬ ಇಷ್ಟ ಇವ್ರಿಗೆ. ಸೊ ಅದಕ್ಕೋಸ್ಕರ ಒಂದು ಈ ಟೈಮಲ್ಲಿ ಈ ಹಬ್ಬದಲ್ಲಿ ಒಂದು ಗೊನೆ ಬಾಳೆಹಣ್ಣನ್ನು ಅಡೆ ಹಾಕ್ತೀವಿ, ಹಣ್ಣಾಗೋಕ್ಕೆ ಇಡ್ತೀವಿ. ಸೊ ಹಬ್ಬದ ದಿನ ಅದನ್ನು ಕಟ್ ಮಾಡಿ ಎಲ್ಲ ಚಿಪ್ ಚಿಪ್ನೆಲ್ಲ ಕಟ್ ಮಾಡಿ ರೆಡಿ ಮಾಡ್ತೀವಿ. ಸೊ ನಮ್ಮ ಯಜಮಾನ್ರು ಮತ್ತು ನಮ್ಮ ಮಾವ ಇಬ್ಬರು ಕಟ್ ಮಾಡ್ತಾಯಿದ್ರು. ಇನ್ನು ನಾನು ಅಡುಗೆಗೆಲ್ಲ ರೆಡಿ ಮಾಡ್ಕೊಡ್ ಮಾಡ್ಕೊತಿದ್ದೆ. ಇನ್ನು ಬೀನ್ಸ್ ಪಲ್ಯ, ಕೋಸಂಬರಿ ಮತ್ತು ಕಾಳುಗೊಜ್ಜು, ಒಬ್ಬಟ್ಟಿಗೆ ನಮ್ಮ ಅತ್ತೆ ಕಾಯಿ ತುರ್ಕೋತ ತುರ್ಕೊಡ್ತಾಯಿದ್ರು. ನನ್ನ ವಾರ್ಗಿತಿ ಇನ್ನೂ ಬಂದಿರಲಿಲ್ಲ, ಅವರೆಲ್ಲ ಸ್ವಲ್ಪ ಲೇಟಾಗೇ ಬಂದರು. ಇನ್ನು ಒಬ್ಬಟ್ಟು ಸಾಂಬಾರು ಒಬ್ಬಟ್ಟು ಮಾಡೋಣ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಒಬ್ಬಟ್ಟಿಗೆಲ್ಲ ಆಲ್ರೆಡಿ ತೊಗೊಂಡೋಗಿದ್ದೆ ಅಲ್ವಾ, ಎಲ್ಲ ಒಬ್ಬಟ್ಟಿಗೆಲ್ಲ ರೆಡಿ ಮಾಡ್ಕೋತಾ ಇದ್ವಿ. ಇನ್ನು ಗೊತ್ತಲ್ಲ ಕೆಲಸಗಳು ಅದು ಇದು. ಆಮೇಲೆ ಅಷ್ಟು ಮಾಡ್ತಿದ್ದಂಗೆ ನನ್ನ ವಾರ್ಗಿತ್ತಿ ಬಂದಳು. ನಾನು ಹೂವು ಎಲ್ಲ ಲೂಸ್ ತೊಗೊಂಡಿದ್ದಿದ್ರಿಂದ ತಗೋ ಕಟ್ಕೊಡು ಅಂತ ಹೇಳ್ಬಿಟ್ಟು ಇನ್ನೇನು ಕೆಲಸಗಳು ಇರಲಿಲ್ಲ. ಅವಳು ಬರೋಷ್ಟೊತ್ತಿಗೆ ಅಡುಗೆ ಕೂಡ ಎಷ್ಟೋ ಆಗೇ ಹೋಗಿತ್ತು. ಕೊಟ್ಟೆ ಹೂವು ಕಟ್ಕೊಂಡು ಕೂತಿದ್ಲು. ಇನ್ನು ನಮ್ಮ ಗಿಡದಲ್ಲೇ ಕನಕಾಂಬ್ರ ಕೂಡ ಇತ್ತು. ಸೊ ತಗೋ ಇದನ್ನು ಕಟ್ಟು ಅಂತ ಹೇಳ್ಬಿಟ್ಟು ಕೊಟ್ಟೆ, ಕಟ್ಕೊಂಡು ಕೂತಿದ್ಲು. ದೇವ್ರ ಮನೆ ಒಂದು ಕ್ಲೀನ್ ಮಾಡಬೇಕಿತ್ತು, ಅದೊಂದು ಬ್ಯಾಲೆನ್ಸ್ ಇತ್ತು. ನಿಧಾನಕ್ಕೆ ಮಾಡ್ಕೊಳ, ಇನ್ನೂ ಸಂಜೆ ಅಲ್ವಾ ಅಂತ ಹೇಳ್ಬಿಟ್ಟು ಸುಮ್ಮನಾದ್ವಿ. ಇನ್ನು ಒಬ್ಬಟ್ಟು ಹಿಟ್ಟಿಗೆ ನಮ್ಮ ಅತ್ತೆ ಒಳ್ಳು ಕಲ್ಲಲ್ಲಿ, ಇದು ಹಸೆ ಕಲ್ಲಲ್ಲೇ, ಹಸೆ ಕಲ್ಲು ಅಂತ ಹೇಳ್ತಾರಲ್ವ ಇದನ್ನು, ಸೊ ಹಸೆ ಕಲ್ಲಲ್ಲಿ ಅಕ್ ಇದು ಒಬ್ಬಟ್ಟು ಹಿಟ್ಟನ್ನ ರುಬ್ಕೋತ ರುಬ್ಕೊಡ್ತಾಯಿದ್ರು. ನಾನು ಮಿಕ್ಸಿಗೆ ಹಾಕಿದರೆ ಇಷ್ಟೊತ್ತಿಗೆಲ್ಲ ಹಾಗೇ ಹೋಗ್ತಿತ್ತಲ್ಲ ಅಂತ ಹೇಳಿದೆ. ಇಲ್ಲ ಎಷ್ಟೊತ್ತು ಮಾಡಿಬಿಡ್ತೀನಿ ಮಾಡಿಬಿಡ್ತೀನಿ ತಡಿ ಅಂತ ಅಂದ್ಬಿಟ್ಟು ಅವರು ರುಬ್ಕೊಡ್ತಿದ್ರು. ಇನ್ನೇನು ಕೆಲಸ ಆಯಿತು ರುಬ್ಕೊಡಿ ನೀವು ಅಂತ ಹೇಳ್ಬಿಟ್ಟು ಸುಮ್ಮನಾದೆ. ಇನ್ನು ಟಿಫನ್ಗೆ ಅಂತ ಏನೂ ಮಾಡಲಿಲ್ಲ. ಸೊ ಈ ದೇವರಿಗೆ ಸಂಜೆ ತನಕನೂ ಉಪವಾಸ ಇದ್ದು ಮಾಡ್ತಾರೆ. ಅದನ್ನು ಹೇಳ್ತೀನಿ ನಿಮಗೆ ಏನು ಅಂತ ಹೇಳ್ಬಿಟ್ಟು. ತುಂಬ ಹೇಳೋದಿದೆ ಇದ್ರದ್ದು. ಮತ್ತು ನೆಕ್ಸ್ಟು ಇನ್ನು ಮಾವ ಕುರಿಗೆ ಹೊರಟ್ಬಿಟ್ರು. ಇನ್ನು ನೈಟ್ ಸಾಂಬಾರು ಇರಲಿಲ್ಲ, ಏನೂ ಇರಲಿಲ್ಲ ನಮ್ಮ ಮಾವಂಗೆ ಹಾಕ್ಕೊಡೋದಕ್ಕೆ. ಹಾಕ್ಕೊಡ್ತೀವಿ ಅಂತ ಅಂದರು ನಮ್ಮ ಮಾವನವರು ಕೂಡ ತಿನ್ನಲ್ಲ. ಅವಾಗಿನ ಕಾಲದಲ್ಲಿ ತಲತಲಾಂತರದಿಂದ ಇದು ಹಬ್ಬ ನಡೆಸ್ಕೊಂಬಂದಿರೋದು. ಸೊ ಅವಾಗಿನ ಕಾಲದಲ್ಲಿ ತೊಟ್ಲಲ್ಲಿರೋ ಮಕ್ಳಿಗೂ ಕೂಡ ಹಾಲನ್ನ ಕು ಉಡಿಸ್ ಉಣಿಸ್ತಿರ್ಲಿಲ್ವಂತೆ, ಅಂದರೆ ಹಾಲನ್ನ ಕುಡಿಸ್ತಿರ್ಲಿಲ್ವಂತೆ. ಸೊ ಆ ಥರ ಮಾಡ್ತಿದ್ರಂತೆ ಹಬ್ಬನ. ತೊಟ್ಲಲ್ಲಿರೋ ಮಗುಗೂ ಕೂಡ ಹಾಲು ಉಣಿಸ್ತೇನೆ, ಸಾರಿ ಹಾಲು ಕುಡಿಸ್ತೇನೆ ಮಾಡ್ತಿದ್ರಂತೆ. ಸೊ ಈ ಥರ ಮಾಡ್ತಿದ್ದಿದ್ದು ಹಬ್ಬ ಇದು. ಅದಕ್ಕೋಸ್ಕರ ಏನು ಮಾಡಿದ್ರು, ಏನು ಮಾಡ್ತಾರೆ, ನಮ್ಮ ಮನೇಲಿ ಯಾರೂ ಕೂಡ ಊಟ ಮಾಡಲ್ಲ, ಉಪವಾಸನೇ ಇದ್ದು ಸಂಜೆ ತನಕ ಮಾಡ್ತೀವಿ ಅಂತಲೇ ಹೇಳ್ಬೋದು. ಆದರೆ ಇತ್ತೀಚಿನ ದಿನಗಳಲ್ಲಿ ಅದೆಲ್ಲ ಕಾಮನ್ ಆಗಿಬಿಟ್ಟಿದೆ, ಮಕ್ಕಳು ಇರಲ್ಲ. ಸೊ ಆವಾಗ ದೇವಿ ಶಕ್ತಿ ಈಗಲೂ ಇದೆ, ಅವಾಗ ಇತ್ತು ಇವಾಗಿಲ್ಲ ಅಂತ ಹೇಳಲ್ಲ. ಬಟ್ ಇವಾಗ ಆ ಥರ ಎಲ್ಲ ಪ್ರತಿಯೊಂದು ಜನಗಳು ಬದಲಾಗ್ಬಿಟ್ಟಿದ್ದಾರೆ. ಅವ್ರ ಬದಲಾವಣೆ ಅದು ಇದು ಅಂದ್ಕೊಂಡು ಈ ರೀತಿ ಆಗೋಗಿದೆ. ಏನೂ ಮಾಡೋಕ್ಕಾಗಲ್ಲ, ಎಲ್ಲ ದೈವ ಇಚ್ಛೆ ಅಂತ ಹೇಳ್ಬೋದು. ಇನ್ನು ಅದಾದಮೇಲೆ ನಾವು ಮನೇಲಿ ಅದು ಇದು ಕೆಲಸಗಳು ಮಾಡಿಕೊಂಡು ಮಾಡ್ತಿದ್ವಿ. ಇನ್ನು ನಾವು ದೇವಸ್ಥಾನಕ್ಕೆ ಪೂಜೆ ಮಾಡಿಸ್ಲೇಬೇಕು.
ನಮ್ಮ ಊರಲ್ಲಿರೋದು ಮನೆ ದೇವರು ಬಂದು ಹನುಮಂತರಾಯ ಬಂದು ನಮ್ಮ ಊರಲ್ಲೇ ಇರೋದು. ನಾವೆಲ್ಲೂ ಹೋಗೋ ಹಾಗಿಲ್ಲ. ಮನೆ ದೇವ್ರಿಗೆ ಹೋಗಬೇಕು ಅಂದರೆ ನಮ್ಮ ಊರಿಗೆ ಹೋಗಬೇಕು. ಗಂಡು ದೇವರು ಪಕ್ಕದಲ್ಲೇ ಮಹಾತ್ಮ ಸ್ವಾಮಿ ಇದ್ದಾರೆ, ಅವ್ರಿಗೂ ಪೂಜೆ ಮಾಡಿಸ್ಕೊಂಡು ನಮ್ಮ ನಮ್ಮ ಮನೇಲಿ ಅಂತ ಅಲ್ಲ, ಇಡೀ ಊರು ಊರೇ ಅಷ್ಟೇ. ಮನೇಲಿ ಏನೇ ಒಂದು ಕಾರ್ಯ ಕಟ್ಟು ಫಂಕ್ಷನ್ಗಳು ಮಾಡಬೇಕು ಅಂತ ಅಂದ್ರೂ ಹನುಮಂತರಾಯಂಗೂ ಪೂಜೆ ಮಾಡಿಸ್ತಾರೆ, ಮಹಾತ್ಮಂಗೂ ಪೂಜೆ ಮಾಡಿಸ್ತಾರೆ. ಇನ್ನೊಂದು ಪಕ್ಕದಲ್ಲೇ ಮಾರಮ್ಮನ ದೇವಸ್ಥಾನ ಇದೆ, ಸೊ ಅಲ್ಲಿಗೂ ಪೂಜೆ ಮಾಡಿಸ್ತಾರೆ. ನೀವು ಆಲ್ರೆಡಿ ಆವಾಗಲೇ ನೋಡಿರ್ಬೋದು ಹನುಮಂತರಾಯಂದು ಮೆರಗ್ರನ. ಸೊ ಅವ್ರಿಗೆಲ್ಲ ರೆಡಿ ಮಾಡಿ ಆಲ್ರೆಡಿ ರೆಡಿ ಮಾಡಿಬಿಟ್ಟಿದ್ದಾರೆ. ಇನ್ನು ದೇವ್ರು ಎತ್ತೋದೊಂದೇ ಬಾಕಿ. ಅದು ಏನು ಎತ್ತು ಫುಲ್ಲು ಡೀಟೇಲ್ ನಾನು ಹೇಳ್ತೀನಿ ನಿಮಗೆ. ಮನೇಲಿ ನಮಗೆ ಕೆಲಸ ಇದೆ, ಆಗಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಪೂಜೆ ಸಾಮಾನೆಲ್ಲ ಕೊಟ್ಟು ಕಳಿಸಿದ್ವಿ ನಮ್ಮ ಯಜಮಾನ್ರ ಕೈಲಿ. ಅವರು ತೊಗೊಂಡೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಬರೋಷ್ಟೊತ್ತಿಗೆ ನಾನು ದೇವ್ರ ಮನೆ ಎಲ್ಲ ರೆಡಿ ಮಾಡಿದೆ. ದೇವ್ರ ಮನೆ ಎಲ್ಲ ರೆಡಿ ಮಾಡಿ ಹೂವು ಎಲ್ಲ ಹಾಕಿ ದೀಪ ಹಚ್ಬಿಡೋಣ ಅಂತ ಹೇಳ್ಬಿಟ್ಟು ರೆಡಿ ಆಗಿಬಿಟ್ಟು ದೇವ್ರ ಮನೆ ಎಲ್ಲ ರೆಡಿ ಮಾಡಬೇಕಾದ್ರೆ ನಾನೇನು ರೆಡಿ ಆಗಿರಲಿಲ್ಲ. ದೇವ್ರ ಮನೆಯೆಲ್ಲ ರೆಡಿ ಮಾಡಿ ಆಮೇಲೆ ನಾನು ರೆಡಿಯಾಗಿ ದೀಪ ಹಚ್ಚೋಕ್ಕೆ ಅಂದ್ಬಿಟ್ಟು ಹೋಗಿದ್ದು. ಒಬ್ಬಟ್ಟು ಮಾತ್ರ ತಟ್ಟೋದಕ್ಕೆ ಆ ಟೈಮ್ ಆಗ ಸಾಕಾಗಲಿಲ್ಲ ನಮಗೆ. ಅದು ಇದು ಇದು ಅದು ಅಂದ್ಕೊಂಡು ಸಣ್ಣ ಪುಟ್ಟ ಸಣ್ಣ ಪುಟ್ಟ ಕೆಲಸಗಳೇ ಜಾಸ್ತಿ ಆಗೋಯಿತು. ಸೊ ಒಬ್ಬಟ್ಟು ತಟ್ಟೋದಕ್ಕೆ ಹೋಗಲಿಲ್ಲ. ಅಲ್ಲೋಗಿ ಎಲ್ಲ ಮುಗಿಸ್ಕೊಂಬಂದು ಆಮೇಲೆ ನಿಧಾನಕ್ಕೆ ತಟ್ಟಿದ್ದಾಯಿತು. ಈ ಹಬ್ಬಕ್ಕೆ ಯಾವುದೇ ರೀತಿ ನೆಂಟರುಗಳನ್ನ ಅವ್ರನ್ನ ಇವ್ರನ್ನ ಅಂತ ಹೇಳ್ಬಿಟ್ಟು ಯಾರನ್ನೂ ಕರೆಯೋದಿಲ್ಲ. ಸೊ ನಮ್ಮ ಮನೇಲಿ ನಾವು ನಾವು ಮಾಡ್ಕೊಳ್ಳೋದು ಅಷ್ಟೇನೆ. ಅದಕ್ಕೋಸ್ಕರ ಯಾರಿಗೂ ಮಾಡೋದಿಲ್ವಲ್ಲ ಅಂತ ಹೇಳ್ಬಿಟ್ಟು ನಾವು ಟೆನ್ಷನ್ ತೊಗೊಂಡಿಲ್ಲ. ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ಕೊಂಡಿದ್ದಾಯಿತು. ಇನ್ನು ಇವಾಗ ಹಬ್ಬದ ಬಗ್ಗೆ ಹೇಳೋದಾದರೆ ಟಿ ನರಸೀಪುರ ಮೂಗೂರು ತಿಬ್ಬಾದೇವಿ ಅಂತ ಹೇಳ್ಬಿಟ್ಟು ಎಷ್ಟೋ ಜನಕ್ಕೆ ಗೊತ್ತಿರುತ್ತೆ. ತ್ರಿಪುರ ಸುಂದರಿ, ಮೂಗೂರು ತಿಬ್ಬಾದೇವಿ ಅಂತ ಸುಮಾರು ಹೆಸರುಗಳಲ್ಲಿ ಇವ್ರನ್ನ ಕರೀತಾರೆ ಅಂತಲೇ ಹೇಳ್ಬೋದು. ಇವ್ರದ್ದು ದೇವಸ್ಥಾನ ಬಂದು ಟಿ ನರಸೀಪುರ ಮೈಸೂರು ಹತ್ರ ಇರೋದು ದೇವಸ್ಥಾನ. ಸೊ ಇವರು ನೇರಳೆ ಮರ ಬರುತ್ತಲ್ವ, ಆ ನೇರಳೆ ಮರದಲ್ಲಿ ವಾಸ ಆಗಿರೋದಂತೆ. ಸೊ ಅಲ್ಲಿ ಟಿ ನರಸೀಪುರದಲ್ಲಿ ಅವರು ದೇವಿ ಇದ್ದಾರೆ. ಸೊ ಈ ವಿಡಿಯೋದಲ್ಲೇ ಅದೊಂದು ಕ್ಲಿಪ್ಪಿಂಗ್ಸು ಆ್ಯಡ್ ಮಾಡ್ತೀನಿ, ಅವ್ರದ್ದು ಫೋಟೋ ಆಗಿರ್ಬೋದು ಇಲ್ಲ ವೀಡಿಯೋ ಏನಾದರೂ ಸಿಕ್ಕಿದ್ರೆ ನನಗೆ. ಯಾಕಂದರೆ ಟಿ ನರಸೀಪುರದಲ್ಲಿ ಒಂದು ವಾರ ಜಾತ್ರೆ ಇರುತ್ತಲ್ವ, ನಮ್ಮೂರಿಗೆ ಮನೆ ದೇವರಾಗಿರೋದ್ರಿಂದ ಅವರು ಹೆಣ್ಣು ದೇವರು ಅವರಾಗಿರೋದ್ರಿಂದ ಒಂದು ಗ್ರೂಪೇ ಇದೆ. ಸೊ ಆ ಗ್ರೂಪಲ್ಲಿ ವೀಡಿಯೋಸ್ಗಳೆಲ್ಲ ಬರ್ತಾ ಇರುತ್ತೆ. ಆ ವಿಡಿಯೋ ಏನಾದರೂ ನನಗೆ ಯಾವುದಾದ್ರೂ ಸಿಕ್ಕಿದ್ರೆ ನಾನು ನಾನು ಇದಕ್ಕೆ ಆ್ಯಡ್ ಮಾಡ್ತೀನಿ. ಆ ತಾಯಿ ಎಲ್ಲರಿಗೂ ದರ್ಶನ ಆಗಲಿ ಅನ್ನೋದೇ ನನ್ನ ಆಸೆ. ಸೊ ಅದೊಂದು ನೋಡ್ಕೊಳ್ಳಿ. ಅವರೇ ನಮ್ಮ ತಾಯಿ ಹೆಣ್ಣು ದೇವರು ಅಂತ ಹೇಳ್ಬೋದು, ನಮ್ಮನೆ ಹೆಣ್ಣು ದೇವರು ಅಂತ ಹೇಳ್ಬೋದು. ಸೊ ಇನ್ನು ಅವರು ಬಂದು ನೇರಳೆ ಮರದಲ್ಲಿ ವಾಸ ಆಗಿರೋದು. ಸೊ ಇವಾಗ ನಾನು ಹಣ್ಣು ಕಾಯಿ ಹೊತ್ಕೊಂಡು ಹೋಗ್ತಾ ಇದ್ದೀನಲ್ವ, ಈ ಹಣ್ಣು ಕಾಯಿನ ಇದೇ ರೀತಿ ಹೊತ್ಕೊಂಡು ಹೋಗ್ಬೇಕಾಗಿರೋದು. ಸ್ವಲ್ಪ ದೂರ ಮಾತ್ರ ಹೊತ್ಕೊಂಡು ಹೋದೆ, ಆಮೇಲೆ ನನ್ನ ಕೈಲಿ ಆಗಲಿಲ್ಲ, ಸಿಕ್ಕಾಪಟ್ಟೆ ಭಾರ ಇತ್ತು. ಸೊ ಆಗಲಿಲ್ಲ ನನ್ನ ಕೈಲಿ. ಇನ್ನು ನೋಡ್ತಾ ಇರ್ಬೋದು ನಮ್ಮ ಅತ್ತೆ ಹೊತ್ಕೊಂಡು ಮುಂದೆ ಹೋದರು. ಇನ್ನು ಊರೊಳಗಡೆಯಿಂದ ಬರುತ್ತೆ, ನಮ್ಮದು ಬಂದು ಫಸ್ಟ್ ಮನೆ ತುದಿಲಿರೋದು. ಇನ್ನು ಊರೊಳಗಡೆ ಎಲ್ಲ ಮನೆಗಳಿದ್ದಾವೆ. ಸೊ ಊರೊಳಗಡೆಯಿಂದ ದೇವ್ರನ್ನ ಕರ್ಕೊಂಡು ದೇವರಿಂದಲೇ ಎಲ್ಲ ಹೆಣ್ಮಕ್ಳುಗಳು ಕೂಡ, ಇದು ಒಂಥರ ಸೊಸೆದಿರಿಗಿಂತ ಆ್ಯಕ್ಚುಲಿ ಹೆಣ್ಮಕ್ಳುಗಳಿಗೆ ಹಬ್ಬ ಅಂತ ಹೇಳ್ಬೋದು, ಮನೆ ಹೆಣ್ಮಕ್ಳಿಗೆ ಹಬ್ಬ ಅಂತ ಹೇಳ್ಬೋದು. ಅದರಲ್ಲೂ ನನ್ನ ಮಗಳು ಬರದೇ ಇರೋ ಕಾರಣಕ್ಕೋಸ್ಕರ ಮೇಯ್ನ್ ಇರೋದೇ ಅವಳಿಗೆ ಹಬ್ಬ, ನಿಮಗೆಲ್ಲ ಹಬ್ಬ ಇರೋದು, ಅವಳನ್ನೇ ಕರ್ಕೊಂಬಂದಿಲ್ಲ ಅಂತ ನಮ್ಮ ಮನೇಲಿ ಕುಣಿತಿದ್ರು. ಪರವಾಗಿಲ್ಲ, ಆದರೂ ಅವಳು ಇರಬೇಕಿತ್ತು, ಅವಳು ಇದ್ದಿದ್ರೆ ಒಂದು ಕಳೆ ಮನೇಲಿ ಚೆನ್ನಾಗಿ ಓಡಾಡಿಕೊಂಡು ಇರ್ತಿದ್ಲು ಅಂತ ಹೇಳ್ಬಿಟ್ಟು ಬೇಜಾರು ಮಾಡ್ಕೋತಿದ್ರು. ಸೊ ಏನೂ ಮಾಡೋಕ್ಕಾಗಲ್ಲ, ಪರಿಸ್ಥಿತಿ ಆ ಥರ ಇತ್ತು ಅಂದ್ಬಿಟ್ಟು ಸುಮ್ಮನಾಗಿದ್ದಾಯಿತು. ಇನ್ನು ಅವರು ಮ ನಮ್ಮ ಮನೆ ದೇವರು ಹನುಮಂತರಾಯ ಬಂದು ಮುಂದೆ ಹೊತ್ಕೊಂಡು ಹೋಗ್ತಿದ್ರೆ ಹಿಂದೆ ಎಲ್ಲ ಪೂರ್ತಿ ತಲೆ ಮೇಲೆ ಹೊತ್ಕೊಂಡು ಹೆಣ್ಮಕ್ಳು ಅಲಂಕಾರ ನಿಜವಾಗ್ಲೂ ನೋಡೋಕ್ಕೆ ಅಸಾಧ್ಯ. ಅಷ್ಟು ಚೆನ್ನಾಗಿ, ಅಷ್ಟು ಒಳ್ಳೊಳ್ಳೆ ಸೀರೆಗಳು, ಒಳ್ಳೊಳ್ಳೆ ಒಡವೆಗಳು ಹಾಕ್ಕೊಂಡು ಚೆನ್ನಾಗಿ ಹಬ್ಬ ಆಚರಿಸ್ತಾರೆ ಅಂತಲೇ ಹೇಳ್ಬೋದು ಹೆಣ್ಮಕ್ಳುಗಳು. ಸೊ ಇನ್ನು ಅವರು ಹೋದ್ಮೇಲೆ ಲಾಸ್ಟಲ್ಲಿ ನಾವು ಹೋದ್ವಿ. ಅದು ವೀಡಿಯೋ ಕ್ಲಿಪ್ಪಿಂಗ್ಸ್ ತೊಗೋಬೇಕಿತ್ತಲ್ಲ, ಇನ್ನು ನಮಗೇನು ತಲೆನೋವಿಲ್ಲ, ನಾವು ಅತ್ತೆನೇ ಹೊತ್ಕೊಂಡು ಹೋದ್ರು ಅಂದಮೇಲೆ ಅವರೇ ಅಲ್ಲಿ ಪೂಜೆ ಮಾಡಿಸ್ತಾರೆ. ಇನ್ನು ಅಲ್ಲಿ ಪೂಜೆ ಮಾಡೋದಕ್ಕೆ ಅಂತ ಯಾರೂ ಇರಲ್ಲ, ನಾವೇ ಹೋಗಿ ನಾವೇ ಪೂಜೆ ಎಲ್ಲ ಮಾಡ್ಕೊಂಡು ಬರಬೇಕು. ಆ ಮರದ ಹತ್ರ ಎಲ್ಲ ಮರಕ್ಕೆಲ್ಲ ಹೂವು ಎಲ್ಲ ಹಾಕ್ಬಿಟ್ಟು, ಅರಿಶಿನ ಕುಂಕುಮ ಎಲ್ಲ ಹಾಕ್ಬಿಟ್ಟು ಕಡ್ಡಿ ಹಚ್ಚಿ ಮಾಮೂಲಿ ಕಾಯಿ ಒಡೆದು ಹಣ್ಣೆಲ್ಲ ಮುರಿದು ಇವಾಗ ನೋಡ್ತಾ ಇದ್ದೀರಲ್ವ, ಈ ರೀತಿ ಎಲ್ಲ ಪೂಜೆ ಎಲ್ಲ ಮಾಡಿಕೊಂಡು ಬರೋದಷ್ಟೇ. ಅಲ್ಲೇ ಹನುಮಂತರಾಯನು ಅಲ್ಲೇ ಕೂರಿಸಿರ್ತಾರೆ. ಸೊ ಹನುಮಂತರಾಯಂಗೆ ನಾವು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದಿರ್ತೀವಿ. ಬಟ್ ಈ ಮೆರಗ್ರಾಗೆ ಮಾಡಿಸಿರಲ್ಲ, ಅಲ್ಲಿ ಮೆರಗ್ರನ ಇಲ್ಲಿಗೆ ಇಲ್ಲಿಗೆ ತಂದ ಮೇಲೆ ಇಲ್ಲಿ ಮಾಡಿಸ್ತಾರೆ. ಇನ್ನು ಊರೊಳಗಡೆಯಿಂದ ಬರ್ತಾ ನಮ್ಮನೆ ಹತ್ರನೇ, ಅದು ನಮ್ಮನೆ ಹಿಂದೆಲೇ ಇರೋದು ನೇರಳೆ ಮರ. ಸೊ ಅಲ್ಲಿಗೆ ಎಲ್ಲ ಬರಲೇಬೇಕು, ನಮ್ಮನೆ ಹತ್ರನೇ ಬರಬೇಕು ಎಲ್ಲರೂ. ಬಂದು ಅವ್ರ ಹಿಂದೆ ನಾವು ಹೋಗ್ತೀವಿ, ಜಾಯಿನ್ ಆಗ್ತೀವಿ, ಹೋಗಿ ಪೂಜೆ ಎಲ್ಲ ಮಾಡಿಕೊಂಡು ವಾಪಸ್ ಬರ್ತೀವಿ. ಎಷ್ಟು ಜನ ಅಂದರೆ ಈ ಸಲ ಸೇರಿದ್ದು ನಿಜವಾಗ್ಲೂ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ನಾವೇ ಹೋಗಲ್ಲ ಅಂತಿದ್ದವರು ನಾವು ಹೋಗೋ ಹಾಗೆ ಆಯಿತು. ಮತ್ತು ಏನಕ್ಕೆ ಇಷ್ಟು ಜನ ಇವತ್ತು ಅಂತ ಈ ಸಲ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ಜನ ಇದ್ದರು ಅಂತಲೇ ಹೇಳ್ಬೋದು. ಇನ್ನು ಅಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಪ್ರಸಾದ ಅಂತ ಹೇಳ್ಬಿಟ್ಟು ಪಲಾವು, ಕೇಸರಿ ಬಾತು, ಮೊಸರು ಬಜ್ಜಿ, ಇಲ್ಲ ಗೀ, ಈ ಸಲ ಬಂದು ಗೀ ರೈಸು, ಚಟ್ನಿ ಮತ್ತು ಕೇಸರಿ ಬಾತನ್ನ ಮಾಡಿದರು. ಸೊ ಇದು ಇತ್ತೀಚೆಗೆ ನಡೀತಿರೋದು. ಮುಂಚೆ ಎಲ್ಲ ಈ ಥರ ಅನ್ನದಾನ ಈ ಥರ ಎಲ್ಲ ಏನೂ ಮಾಡ್ತಿರಲಿಲ್ಲ. ಸೊ ಮಾಮೂಲಿ ಉಪವಾಸ ಇದ್ದು ಎಲ್ಲ ಮುಗಿಸ್ಕೊಂಡು ಆಮೇಲೆ ಅದಾದಮೇಲೆ ಮನೆಗೆ ಪೂಜೆ ಮುಗಿಸ್ಕೊಂಡು ಮನೆಗೆ ಬಂದು ಊಟ ಮಾಡ್ತಿದ್ರು. ಅಲ್ಲಿ ತನಕ ಯಾರೂ ಊಟ ಮಾಡ್ತಿರ್ಲಿಲ್ಲ. ಸೊ ಇತ್ತೀಚಿನ ದಿನಗಳಲ್ಲಿ ಒಂದು ಮೂರು ವರ್ಷ ನಾಲ್ಕು ವರ್ಷದಿಂದ ಹತ್ತತ್ರ ಅನ್ನದಾನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ನನಗಿದ್ರ ಬಗ್ಗೆ ಸರಿಯಾಗಿ ಕ್ಲಾರಿಟಿ ಇಲ್ಲ. ಎಲ್ಲರೂ ಹಾಕ್ಬಿಟ್ಟು ಅನ್ನದಾನ ಮಾಡ್ತಾರೋ ಇಲ್ಲ ಯಾರಾದರೂ ಊರಲ್ಲಿ ಮಾಮೂಲಿ ಪಟೇಲರು ಅವರು ಇವರು ಅಂತ ಇರ್ತಾರಲ್ಲ, ಅವ್ರು ಏನಾದರೂ ದೇವ್ರ ದುಡ್ಡಲ್ಲಿ ಹಾಕಿ ಮಾ ನಮ್ಮ ಹನುಮಂತರಾಯನ ದುಡ್ಡಲ್ಲಿ ಏನಾದರೂ ಹಾಕಿ ಮಾಡಿಸ್ತಾರೋ ಇಲ್ಲ ಎಲ್ಲರ ಹತ್ರನೂ ಕಲೆಕ್ಟ್ ಮಾಡಿಕೊಂಡು ಅಮೌಂಟು ಮಾಡಿಸ್ತಾರೋ, ಇದ್ರ ಬಗ್ಗೆ ನನಗೆ ಕ್ಲಾರಿಟಿ ಇಲ್ಲ. ಸೊ ಕ್ಲಾರಿಟಿ ಇಲ್ಲದೆ ಇರೋದನ್ನ ನಾನು ಹೇಳೋದಕ್ಕೆ ಹೋದರೆ ಅದು ತಪ್ಪಾಗುತ್ತೆ. ಈ ರೀತಿಯಾಗಿ ಅನ್ನದಾನ ಕೂಡ ಮಾಡ್ತಾರೆ. ಯಾಕಂದರೆ ಬೆಳಗ್ಗೆಯಿಂದ ಉಪವಾಸ ಇರ್ತಾರಲ್ವ, ಸೊ ಆ ಕಾರಣಕ್ಕೋಸ್ಕರ. ಇನ್ನು ಬೆಂಗಳೂರಿಂದ ಎಲ್ಲ ಮಕ್ಕಳು, ಸೊಸೆದಿರು, ಅವರು ಇವರು ಮೊಮ್ಮಕ್ಕಳು ಅಂದ್ಕೊಂಡು ಎಷ್ಟೋ ಜನ ಬಂದಿರ್ತಾರೆ, ಅವ್ರಿಗೆ ಅಂತ ಹೇಳಿಬಿಟ್ಟು ಮಾಡಿರ್ತಾರೆ. ಇನ್ನು ಊಟ ಎಲ್ಲ ಮಾಡಿ ಮುಗಿಸಿದ ತಕ್ಷಣವೇ ಇನ್ನು ದೇವ್ರನ್ನ ಎತ್ಕೊಂಡು ದೇವಸ್ಥಾನದೊಳಗಡೆ ತೊಗೊಂಡೋಗ್ಬಿಡ್ತಾರೆ. ದೇವಸ್ಥಾನದೊಳಗಡೆ ತೊಗೊಂಡೋಗಿ ಅಲ್ಲಿ ದೇವಸ್ಥಾನದಲ್ಲಿ ಇಟ್ಬಿಡ್ತಾರೆ. ಇನ್ನು ನಾವು ಮನೆಗೆ ಬಂದು ದೇವ್ರ ಹಿಂದೆಲೇ ಒಂದು ಸ್ವಲ್ಪ ದೂರ ಹೋಗ್ಬಿಟ್ಟು ಆಮೇಲೆ ದೇವ್ರು ಆ ಕಡೆ ಹೋಗುತ್ತೆ, ನಾವು ಮನೆ ಕಡೆ ಬರ್ತೀವಿ. ನಮ್ಮ ಮನೆ ಕಡೆ ಬಂದು ಇನ್ನು ಮಾಮೂಲಿ ನಮ್ಮ ಮನೇಲಿ ಏನೇನು ಕೆಲಸಗಳಿದೆಯೋ ಅದನ್ನು ನೋಡಿಕೊಂಡು ಮಾಡ್ಕೋತೀವಿ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು ನೀವೇ ಈ ರೀತಿಯಾಗಿ ನೇರಳೆ ಮರದಲ್ಲಿ ಅವರು ವಾಸ ಆಗಿರೋದು ಅಂತ ಆವಾಗಿಂದ ಒಂದು ನಂಬಿಕೆ ಅಂತಲೇ ಹೇಳ್ಬೋದು. ಆ ನಂಬಿಕೆನೇ ಇಲ್ಲಿವರೆಗೂ ಪಾಲನೆ ಮಾಡ್ಕೊಂಡು ಬಂದಿದ್ದಾರೆ. ಮುಂದೆ ಯಾವ ಥರ ಪಾಲನೆ ಮಾಡ್ತಾರೋ ಏನೋ ಗೊತ್ತಿಲ್ಲ. ಈಗಲೇ ತಗೋಬೋದು. ಮುಂಚೆಲಿ ತೊಟ್ಲಿರೋ ತೊಟ್ಲಲ್ಲಿದ್ದಿದ್ದ ಮಕ್ಳಿಗೂ ಕೂಡ ಹಾಲನ್ನ ಉಣಿಸ್ತಿರ್ಲಿಲ್ಲ ಅಂತ ಹೇಳಿದ್ರೆ, ಸೊ ಈಗ ಈಗ ಅದೆಲ್ಲ ಏನೂ ಇಲ್ವ, ಹಾಲು ಕುಡಿಸ್ತಾರೆ. ಸುಮಾರು ಒಂದು ಹತ್ತು ಹದಿನೈದು ವರ್ಷ ಮಕ್ಳುಗಳು ಕಣ್ ಪೂರ್ತಿ ಊಟ ಮಾಡ್ಕೊಂಡು ಹೋಯ್ತಾರೆ. ಒಂದೊಂದು ಸಲ ಬೇರೆಯವ್ರಿಗೆ ಹೇಳೋದ್ಕಿಂತ ನಾವು ಹೆಂಗಿದ್ದೀವಿ ಅನ್ನೋದು ನೋಡ್ಕೊಳ್ಳೋದು ಮುಖ್ಯ ಆಗುತ್ತೆ. ಸೊ ನಾವು ಕೂಡ ಎಷ್ಟೋ ಸಲ ತಡ್ಕೊಳಕ್ಕಾಗದೆ ಅಯ್ಯೋ ಮೂರು ಗಂಟೆ ನಾಲ್ಕು ಗಂಟೆ ತನಕನ ಅಂತ ಅಂದ್ಬಿಟ್ಟು ನಾವು ಕೂಡ ತಿಂದ್ಬಿಟ್ಟಿದ್ದೀವಿ. ಈಗ ಮದುವೆ ಆಗಿ ನನಗೆ ಹತ್ತು ವರ್ಷ ಆಯಿತು. ಹತ್ತು ವರ್ಷದಿಂದನೂ ನಾನು ವರ್ಷ ವರ್ಷವೂ ನಾನು ಉಪವಾಸ ಇದ್ದೀನಿ ಅಂತ ಹೇಳಲ್ಲ. ಸೊ ಒಂದೊಂದು ವರ್ಷ ನನ್ನ ಕೈಯಲ್ಲಿ ಆಗದೇ ಇದ್ದಾಗ ನಾನು ತಿಂದಿದ್ದೀನಿ. ವರ್ಷ ಪೂರ್ತಿ ಹತ್ತು ವರ್ಷದಿಂದನೂ ನಾವು ಹಿಂಗೇ ಒಂದೇ ಥರ ಇದ್ದೀವಿ ಅಂತ ಹೆಂಗೆ ಹೇಳೋಕ್ಕಾಗುತ್ತೆ ಅಲ್ವಾ? ಸೊ ಒಂದು ವರ್ಷ ಚೆನ್ನಾಗಿರ್ತೀವಿ, ಒಂದು ವರ್ಷ ಏನಾದರೂ ಒಂದು ಪ್ರಾಬ್ಲಮ್ ಇರುತ್ತೆ, ಆ ರೀತಿಯಾಗಿ ಏನೋ ಒಂದು ಆಗಿರುತ್ತೆ. ಅದಾದಮೇಲೆ ಇನ್ನು ಮನೆಗೆ ಬಂದು ಒಬ್ಬಟ್ಟೆಲ್ಲ ಬೇಯಿಸ್ತಾ ಇದ್ವಿ. ಸೊ ಸಿಕ್ಕಾಪಟ್ಟೆ ಅಂದರೆ ಅದು ಏನು ಪ್ರಾಬ್ಲಮ್ ಆಯಿತು ಅಂತ ಗೊತ್ತಿಲ್ಲ, ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕಿತ್ತೋಗ್ತಾನೆ ಇತ್ತು, ಎಲ್ಲ ಕರೆಕ್ಟಾಗೇ ಬಂದಿತ್ತು. ಮೈದಾ ಬಂದು ನಮ್ಮ ಯಜಮಾನ್ರು ಭಟ್ರಲ್ವ, ಸೊ ಭಟ್ರು ಕಲಸಿದ್ದು. ಅದೇ ನಾನು ಹಂಗೆ ರೇಗಿಸ್ತಿದ್ದೆ, ನಿಮ್ಮದೇ ಪ್ರಾಬ್ಲಮ್ಮು, ನೀವು ಮೈದಾ ಕಲಸಿರೋದೇ ಪ್ರಾಬ್ಲಮ್ಮು ಅಂತ ನಾನು ರೇಗಿಸ್ತಿದ್ದೆ. ಆಮೇಲೆ ನನಗೇನಂತಾರೆ, ಮೈದಾ ತಂದಿರೋಳ್ದೇ ಪ್ರಾಬ್ಲಮ್ಮು, ಮೈದಾ ತಂದಿರೋಳ್ದೇ ಪ್ರಾಬ್ಲಮ್ಮು ಅಂತ ನನ್ನನ್ನು ರೇಗಿಸ್ತಿದ್ರು. ಏನು ಅಲ್ಲೇನು ಮುಟ್ಟು ನೋಡೋಕೆ ಹೋಗಿದ್ನ ಮೈದಾನ ಅಂತ ನಾನು ಅಂತಿದ್ದೆ. ಇಲ್ಲ ಕಲಸಿರೋರ್ದೆಲ್ಲ ಪ್ರಾಬ್ಲಮ್ಮು ಅಂತ ಅಂದ್ಬಿಟ್ಟು ಅವರು ಮಾಮೂಲಿ ವಾದ ವಿವಾದ ಇರುತ್ತಲ್ವ. ಆಮೇಲೆ ತಗೊಂಡೋಗಿ ಕ ನಮ್ಮ ಅತ್ತೆ ಮೇಲೆ ಎತ್ತಾಕ್ಬಿಟ್ವಿ, ನೀನೇ ಸರಿಯಾಗಿ ಏನೋ ಪ್ರಾಬ್ಲಮ್ ಮಾಡಿದೀಯಾ ಅಂತ ನಮ್ಮ ಅತ್ತೆ ಮೇಲೆ ಎತ್ತಾಕ್ಬಿಟ್ವಿ. ಆಮೇಲೆ ಸರಿ ಅಂದ್ಬಿಟ್ಟು ನಮ್ಮ ಮನೆಯವರೆಲ್ಲ ಚೆಕ್ ಮಾಡಿದ್ಮೇಲೆ ಗೊತ್ತಾಯಿತು ಟವಾ ಸರಿ ಇರಲಿಲ್ಲ ಅಂತ. ಇವಳು ನಾವು ವಾರ್ಗಿತ್ತಿನೇ ಸರಿ ಇಲ್ಲ, ತಡ್ತಿರೋಳೆ ಸರಿ ಇಲ್ಲ ಅಂತ ಗೊತ್ತಾಯಿತು. ಆಮೇಲೆ ಅವಳನ್ನ ಎಬ್ಬರಿಸ್ಬಿಟ್ಟೆ, ಎದಳು ನೀನು ಮೇಕೆ ಅಂತ ಹೇಳ್ಬಿಟ್ಟು ಅವಳನ್ನ ಎಬ್ಬರಿಸ್ಬಿಟ್ಟು ಎಲ್ಲರ ಮೇಲೂ ಒಂದು ಸುತ್ತು ಬಂದೈತೆ ಕಂಪ್ಲೇಂಟ್ ಅದು. ಅವಳನ್ನ ಎಬ್ಬರಿಸ್ಬಿಟ್ಟು ಎದಳು ಮೇಕೆ ನಾನು ತಡ್ತೀನಿ ಅಂದ್ಬಿಟ್ಟು ಅವಳನ್ನ ಎದೊಳಿಸ್ಬಿಟ್ಟು ನಾನು ತಟ್ಟಿದ್ದಾಯಿತು. ಆಗಲೂ ಹಂಗೆ ಪ್ರಾಬ್ಲಮ್ ಆಯಿತು. ಆಮೇಲೆ ಸರಿ ಏನೋ ಪ್ರಾಬ್ಲಮ್ ಐತೈತಲ್ಲ ಇದು ಅಂತ ಹೇಳ್ಬಿಟ್ಟು ಟವಾ ಎಲ್ಲ ಚೆಕ್ ಮಾಡಿದ್ರು. ಟವಾ ಪ್ರಾಬ್ಲಮ್ಮು ಅದಕ್ಕೆ ಈ ಥರ ಐತೈತಿ ಅಂದ್ಬಿಟ್ಟು ಆ ಟವಾ ಎಲ್ಲ ತೆಗೆದ್ಬಿಟ್ಟು ಇನ್ನೊಂದು ರೊಟ್ಟಿ ಸುಡೋದು ಹಂಚು ಬರುತ್ತೆ ಕಬ್ಬಿಣದ್ದು ಅವಾಗಿನ ಟೈಮಲ್ಲಿ, ಸೊ ಅದನ್ನು ಕೊಟ್ಟರು. ಎತ್ತಿ ಅದರಲ್ಲಿ ಮಾಮೂಲಿ ಇದು ಮಾಡಿದ್ದಾಯಿತು, ಬೇಯಿಸಿದ್ದಾಯಿತು. ಎಷ್ಟು ಮುಗಿಸ್ಕೊಂಡು ಒಂದಷ್ಟು ಹೊತ್ತು ಮಾತಾಡಿಕೊಂಡು ನಮ್ಮ ಯಜಮಾನ್ರು ಅತ್ತೆಯವರು ಬಂದಿದ್ದರು. ಅವ್ರದ್ದು ಯಾವುದೋ ವೀಡಿಯೋ ಕ್ಲಿಪ್ಪಿಂಗ್ಸು ತೊಗೊಳಕ್ಕಾಗಲಿಲ್ಲ, ಫುಲ್ಲು ರೆಸ್ಟ್ ಮಾಡಿಬಿಟ್ವಿ. ನಾನು ಪೂರ್ತಿ ಡೀಟೇಲಾಗಿ ಏನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ಸ್ವಲ್ಪ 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 ಒಂದೊಂದು ಒಂದೊಂಚೂರು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೆ ಅಷ್ಟೇನೆ. ಇನ್ನು ಅದಾದಮೇಲೆ ಭಾವ ಮತ್ತು ವಾರ್ಗಿ ನಾತು ಸಾರಿ ನಾದಿನಿ ಇಬ್ಬರೂ ಬಜ್ಜಿ ಬಿಡಿ ಅಂತ ಹೇಳ್ದೆ. ಇಬ್ಬರು ಬಜ್ಜಿ ಬಿಡ್ತಾಯಿದ್ರು. ಬಜ್ಜಿ ಆಗಿದ ತಕ್ಷಣವೇ ಊಟ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ನನಗೆ ಬೆಳಗ್ಗೆಯಿಂದ ಮಾಡಿ ಸಾಕಾಗೈತೆ, ನೀವು ಮಾಡಿರಿ ಇವಾಗ ಅಂತ ಹೇಳ್ದೆ. ಬಜ್ಜಿ ಮಾಡ್ತಾಯಿದ್ರು ಅಂತಲೇ ಹೇಳ್ಬೋದು. ಇನ್ನು ಅದೆಲ್ಲ ಆದಮೇಲೆ ಊಟ ಮಾಡಿ ಮುಗಿಸ್ಕೊಂಡಿದ್ದಾಯಿತು. ಇಬ್ಬರೂ ಬಜ್ಜಿ ಮಾಡ್ತಾವ್ರೆ
ಮಾವ ನಾದ್ನಿ ಬಜ್ಜಿ ಹಾಕ ಬಿಡ್ತಾವಳೆ. ಅದೇ ಮಾವನು ಮಾವನು ನಾದ್ನಿ ಬಜ್ಜಿ ಹಾಕ ಕೈ ಬಿತ್ತಾವಳೆ.
ನಾದಿನೂ. ನಮಗೆ ಬೆಳಗ್ಗೆಯಿಂದ ಮಾಡಿ ಸಾಕಾಗಿದೆ, ಈಗ ಇವರಿಬ್ಬರು ಸಾಕಾಯ್ತಿದ್ದಾರೆ ಬಜ್ಜಿ ಮಾಡಿ ಮಾಡಿ. ಇಲ್ಲಿ ಒಬ್ಬಿಟ್ಟು, ಇದು ಒಬ್ಬಿಟ್ಟು ಉಂಡೆ.
ಒಬ್ಬಟ್ಟು ಉಂಡೆ ಮಿಕ್ಕಿರೋದು.
ಹ್ಞೂ, ಎತ್ಬಿಡುವ ಸಾಕು. ಅದ್ರ ಜೊತೆ ರೋಸ್ಟ್ ಆಯ್ತು.
ಏ ನಂಗೊಂದು ಬಜ್ಜಿ ಕೊಡ್ರಿ,
ಹ್ಞೂ ತಗೋಕ.
ಗಂಗಮ್ಮನ ಕೊಡ್ರಿ, ಹೊಟ್ಟೆ ನೋವು ಅಂತದ ಮೇಲೆ ನಂಗೆ. ಇಲ್ಲ ಅಮ್ಮ ಹಚ್ಕೊಯ್ತಾ ತಾಮ.
ಸರಿ ಸಾಕು.
ಏ ತಾಳ್ರಿ, ಏ ಒಂದೇ ಅಂತ,
ತಿಂದ್ಬಿಟ್ಟು ಇಟ್ಟು ಉಣ್ಣಂಗೆ ಮಾಡ್ತೀಯಾ? ಬಜ್ಜಿ ತಿಂದ್ಬಿಟ್ರಿ.
ಏ ಒಂದೇ ಒಂದೇ ಒಂದು ಆಯ್ಕಿಲ್ಲ.
ತಿಂದ್ಬಿಡು. ಯಾಕೋ ಮೂಗು ಬಾಯೆಲ್ಲ ಕಟ್ಕೊತದಲ್ವಾ?
ಹೆಂಗೆ ಐತೆ ಗೊತ್ತಾ ಬಜ್ಜಿ, ಹಂಗೆ ಅದ್ರಾಗ ಬಿಡ್ಬೇಕು ಜೀವನದಲ್ಲಿ. ಲಕ್ಕಿ ಉಪ್ಪು ಕಲಸಿಟ್ಟಿದ್ದೆ ಲಕ್ಕಿ, ಅದಕ್ಕೆ
ಅದಕ್ಕೆ ಉಪ್ಪು ಮತ್ತು ಖಾರದ ಪುಡಿ ಎರಡು.
ಯಾಕೆ ನಾನು ಸರಿಯಾಗಿ ಕಲಸಿದ್ದೆ ತಾನೆ
ಹಾಂ, ಅದು ಮೈ ಬಜ್ಜಿಗೆ ಇದಾಗತ್ತೆ ಬೇಡವಾ?
ಉದುರು ಸಾಕೆ.
ಉಪ್ಪು ತುಕಡ.
ಅದು ಹಂಗೆ ಎಲ್ಲ ಸಿಕ್ಕಿದೆ ನಿನಗೆ ಅಷ್ಟೇ. ಆಯಿತು, ಎಲ್ಲ ಎಲ್ಲನೂ ಹಂಗೆ ಸಿಗಬೇಕಲ್ಲ ನಿನಗೆ.
ಹ್ಞೂ ನೋಡೋದಿಲ್ಲ.
ಇನ್ನೂ ಕೊಯ್ಬೇಕಾ?
ಇನ್ನೊಂದು
ಇನ್ನು ಅದೆಲ್ಲ ಆದಮೇಲೆ ನಮ್ಮ ಅತ್ತೆ ಇಯರಿಂಗ್ಸ್ ಎಲ್ಲ ಬಿಚ್ಚಿ ಇಡ್ತಿದ್ರು ಚಿನ್ನದ್ದು. ಸೊ ಡೈಲಿ ವೇರ್ದು ಹಾಕೋತಿದ್ರು. ಇನ್ನು ಅವರು ಸರಿಯಾಗಿ ತೂತೆಲ್ಲೋ ಕಾಣದೆ ಎಲ್ಲೋ ಚುಚ್ಚು ಕಿಚ್ಚನು ತಗೋ ಅಂತ ಕೊಡ್ತಿದ್ರು. ನಾವು ಯಾವಾಗಲೂ ಹಾಕ್ಕೊಡ್ತಿದ್ದೆ. ಚಿನ್ನದ ಓಲೆನೂ ಅಷ್ಟೇ, ಮಾಮೂಲಿ ಡೈಲಿ ವೇರ್ದು ಅಷ್ಟೇ ನಾನು ಹಾಕ್ಕೊಡ್ತಿದ್ದೆ ಯಾವಾಗಲೂ. ಈಗ ನಮ್ಮ ಯಜಮಾನ್ರು ಹಾಕ್ತಾಯಿದ್ರು. ಸರಿ, ನಾನೇನೋ ಕೆಲಸ ಮಾಡ್ತಿದ್ದೆ, ಅದಕ್ಕೆ ಅವರು ಹಾಕ್ಕೊಡ್ತಿದ್ರು. ಸುಮ್ಮನೆ ಇರಲಿ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಕ್ಲಿಪ್ಪಿಂಗ್ಸ್ನ ತಗೊಂಡೆ ಅಷ್ಟೇನೆ. ಇನ್ನು ಊಟ ಮಾತ್ರ ಸೂಪರಾಗಿತ್ತು ಅಂತಲೇ ಹೇಳ್ಬೋದು. ಅಡುಗೆ ಮಾತ್ರ ಚೆನ್ನಾಗಿತ್ತು. ಎಲ್ಲ ಊಟ ಎಲ್ಲ ಮಾಡಿ ಮುಗಿಸ್ಕೊಂಡು ಮತ್ತೆ ಮಲ್ಕೊಂಡಿದ್ದಾಯಿತು. ಇನ್ನು ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಏನೇ ಒಂದು ನಿಮ್ಮ ಅನಿಸಿಕೆ ಅಭಿಪ್ರಾಯ ಇತ್ತು ಅಂತ ಹೇಳಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ನಾಳೆ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you for watching. Bye.